ಡಾಬಾದಾಗ ಬ್ಲಾಕ್ ಮಾಡ್ತಾಮ, ಡಾಬಾದಾಗ ಬ್ಲಾಕ್ ಮಾಡ್ತಾಮ.
ಹುಬ್ಬಳ್ಳಿಯ ಸುತ್ತಮುತ್ತ ಡಾಬಾಗಳಲ್ಲಿ ಅನಧಿಕೃತ ಶೆರೆ ಮಾರಾಟ.
ಎಷ್ಟಾಗ ಬೀಪಿ? ಬೀಪಿ 190 ರೂಪಾಯಿ ಒಂದಣ, ಬೀಪಿ 190 ರೂಪಾಯಿ ಒಂದಣ, ಬೀಪಿ 190 ರೂಪಾಯಿ ಒಂದಣ. ಗ್ಲಾಸ್ 5 ರೂಪಾಯಿ ಒಂದು ಬೇರೆ, ಆಮೇಲೆ ನೀರಿನ ಬಾಟಲ್ ಬೇರೆ.
ಇಲ್ಲಿ ಬಂದ್ರ ಎಣ್ಣಿನೂ ಸಿಗ್ತೈತಿ, ಊಟನೂ ಸಿಗ್ತೈತಿ. ಇವ್ರು ಮಾಡಿದ್ದ ರಾಜಭಾರ, ಇವ್ರು ಮಾಡಿದ್ದ ದರ್ಬಾರ, ಇವ್ರು ಆಡಿದ್ದ ಆಟ. ರೋಡ್ ಬದಿ ಒಳಗೆ ಸರ್ಕಾರದ ನಿಯಮನ ಗಾಳಿಗೆ ತೂರಿ ಇವರು ಶೆರೆಗೆ ಒಂದು ಏನು ರೇಟ್ನ ನಿಗದಿ ಮಾಡ್ಯಾರ, ಅದನ್ನು ಬಿಟ್ಟು ಇವ್ರ ಮನ್ಸಿಗೆ ಬಂದಂಗೆ ಇವರು 1 ಟು ಡಬಲ್ ರೇಟ್ ಹಾಕೊಂಡು ಅದನ್ನು ಕೇಳಾಕ ಬಂದವ್ರ ಮೇಲೆ ದರ್ಬಾರ್ ಮಾಡ್ಕೊಂಡು, ನಾವಿಲ್ಲಿ ಎಲ್ಲರಿಗೂ ರೊಕ್ಕ ಕೊಟ್ಟು ಇದನ್ನ ನಡ್ಸಾಂತೀವಿ, ನಮಗೆ ಕೇಳುವಂಥ ಅಧಿಕಾರ ಯಾರಿಗೂ ಇಲ್ಲ, ನೀ ಯಾವನೋ ಅಂತೇಳಿ ಹೇಳೋ ಮಟ್ಟಕ್ಕೆ ಇಲ್ಲಿದ್ದವರೆಲ್ಲ ಬೆಳೆದಾರ ಅಂತಂದ್ರೆ.
ಮಾತಾಡಿದಿ ಮತ್ತೆ ಬೇರೆ ಮಾತಾಡಿದಿ ಮತ್ತೆ ಬೇರೆ ಮಾತಾಡಿದಿ ಮತ್ತೆ ಬೇರೆ ಏನ್ ಹೇಳ್ಬೇಡ ನೀ ಮತ್ತೆ ಸುಮ್ನೆ. ನಡಿ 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 ನಡಿ. ಬರ್ರಿ ನೀ ಫಸ್ಟ್ ಬರ್ರಿ.
ಅಬಕಾರಿ ಇಲಾಖೆದವ್ರು ಏನ್ರಿ, ಅವರು ಏನಾರ ತಟಗ ತಗೊಂಡು ಕುಂತ್ಗಿಂತಾರೇನ್ರಿ? ಎಲ್ಲರ ಹೇಳೋರು ಕೇಳೋರು ಯಾರೂ ಇಲ್ಲಾರ್ದ ಈ ರೀತಿ ರಾಜಭಾರ ಮಾಡಂತಿರೋ ಡಾಬಾಗಳಿಗೆ ಹೇಳೋರಿಲ್ಲ, ಕೇಳೋರು ಇಲ್ಲ. ಹಂಗಂದ್ರೆ ಇವ್ರಿಗೆ ಇವ್ರು ಮಾಡ್ತಾ ಇರುವಂಥ ಅಕ್ರಮಕ್ಕೆ ಯಾರ್ರೀ ಕಡಿವಾಣ ಹಾಕೋರು?